ಕಳ್ಸಿ ಕಳ್ಸಿ ಕಳ್ಸಿ, ಪಾಪ ಎಲ್ಲರೂ ನೋಡ್ಬಿಡ್ಲಿ. ಹೂವ ಇಲ್ಲ ಇಲ್ಲ ಹಾಕಿ, ಹೂವ ಇಲ್ಲ ಹಾಕು.
ಹೂವು ಹಾಕೋರು ಇಲ್ಲ ಹಾಕೋ ಹೂವು.
ಏ ವೆಂಕಟೇಶ.
ಸ್ಕೈ ಡೈವಿಂಗ್ ವೇಳೆ ಪ್ಯಾರಚ್ಯೂಟ್ ನಿಷ್ಕ್ರಿಯ. ಸಂಕೂರು ಗ್ರಾಮದ ಯೋಧ ಮಂಜುನಾಥ್ GS ಹುತಾತ್ಮ. ಅಗಲಿದ ಭಾರತಾಂಬೆಯ ಪುತ್ರನಿಗೆ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿದ ಅಂತಿಮ ವಿದಾಯ. ಮಂಜುನಾಥ್ ಅಮರ್ ಹರೆ ಅಮರ್ ಹರೆ. ಭಾರತೀಯ ವಾಯುಪಡೆಯಲ್ಲಿ ಆಗ್ರಾದ ಪ್ಯಾರಾ ಟ್ರೈನಿಂಗ್ ಸ್ಕೂಲ್ನಲ್ಲಿ 18 ವರ್ಷಗಳ ಕಾಲ ವಾರೆಂಟ್ ಆಫೀಸರ್ ಆಗಿ ಸೇವೆ ಸಲ್ಲಿಸುತ್ತಿದ್ದರು. ಅಸ್ಸಾಂ ಮೂಲದ ಯುವತಿ ಪ್ರೀತಿಸಿ ವಿವಾಹವಾಗಿದ್ರು. ಸ್ಕೈ ಡೈವಿಂಗ್ ವೇಳೆ ಪ್ಯಾರಚ್ಯೂಟ್ ನಿಷ್ಕ್ರಿಯಗೊಳ್ಳದೆ 1500 ಅಡಿ ಮೇಲಿಂದ ಕೆಳಗೆ ಬಿದ್ದು ತಾಲೂಕಿನ ಪಟ್ಟಗುಪ್ಪ ಸಮೀಪದ ಸಂಕೂರು ಗ್ರಾಮದ ಯೋಧ ಮಂಜುನಾಥ್ GS ಹುತಾತ್ಮರಾಗಿದ್ದು, ಅವರ ಮೃತದೇಹ ಭಾನುವಾರ ಬೆಳಗ್ಗೆ ಶಿವಮೊಗ್ಗ ನಗರ ತಲುಪಿತು. ಅಲ್ಲಿ ಸಂಸದ BY Raghavendra ಹಾಗೂ ಶಾಸಕ ಚೆನ್ನಬಸಪ್ಪ ಸೇರಿ ಅಗಲಿದ ಯೋಧನ ಪಾರ್ಥಿವ ಶರೀರಕ್ಕೆ ಪುಷ್ಪನಮನ ಸಲ್ಲಿಸಿದರು. ನಂತರ ಹೊಸನಗರ ಪಟ್ಟಣಕ್ಕೆ ಆಗಮಿಸಿದ್ದು, ತಾಲೂಕು ಆಡಳಿತ ವತಿಯಿಂದ ತೆರೆದ ವಾಹನದಲ್ಲಿ ಯೋಧನ ಪಾರ್ಥಿವ ಶರೀರದ ಮೆರವಣಿಗೆ ತಾಲೂಕಿನ ಮಾವಿನಕೊಪ್ಪ ಸರ್ಕಲ್ನಿಂದ ಹುಟ್ಟೂರು ಸಂಕೂರುವರೆಗೆ ಅಂತಿಮ ಮೆರವಣಿಗೆ ನೆರವೇರಿತು. ಯೋಧನಿಗೆ ಊರಿನ ಜನರಿಂದ ರಸ್ತೆಯುದ್ದಕ್ಕೂ ಮಂಜುನಾಥ್ ಅಮರ ಹರೆ, ಮಂಜುನಾಥ್ ಅಮರ್ ಹರೆ ಎಂದು ಘೋಷಣೆಗಳು ಮೊಳಗಿದವು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರಶ್ಮಿ ಹಾಲೇಶ್, ಶಾಸಕರಾದ ಬೇಳೂರು ಗೋಪಾಲಕೃಷ್ಣ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಕಾಲಗೋಡಿ ರತ್ನಾಕರ್ ಸೇರಿ ಹಲವು ಸ್ಥಳೀಯ ನಾಯಕರು, ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ತನುಜ್ ಕುಮಾರ್, NKSTV4, Hosanagara.